ವಂದನೆ ಹೇಳುತ್ತಾ, ಇವತ್ತ ಸ್ವಯಂ ಪ್ರೇರಣೆಯಿಂದ ನಮ್ಮ ಕನ್ನಡ ಪರ ಸಂಘಟನೆಗಳು ಇವತ್ತ ಈ ಕಬ್ಬಿಗೆ ಪ್ರಶಸ್ತ ಸಾಲಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ದರ ನಿಗದಿಗೋಸ್ಕರ ಇವತ್ತೇನ ಏಳನೇ ದಿವಸ ನಮ್ಮದು ನಿರಂತರ ಹೋರಾಟ ಇದ್ರೂ ಸಹಿತ ಅತಿ ಹೆಚ್ಚು ಇಡೀ ನಮ್ಮ ಬೆಳಗಾವಿ ಜಿಲ್ಲಾದ್ಯಂತ ಆ, ಪ್ರತಿಭಟನೆ ಆಯಾ ತಾಲೂಕದಲ್ಲಿ, ಆಯಾ ಸರ್ಕಲ್ಗಳಲ್ಲಿ ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಆದರೂ ಸಹಿತ ಕಿಂಚಿತ್ತೂ ಕ್ಯಾರೆ ಅನ್ನದ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು. ಮತ್ತು ಈ ಪ್ರತಿ ವರ್ಷ ಇದೇ ಥರ ಆದ್ರೆ ರೈತರಿಗೆ ಬಹಳಷ್ಟು ಒಂದು ನಷ್ಟ. ಅದರಲ್ಲಿ ಈ ದಿನಂಪ್ರತಿ ಮಾಡುವುದರಿಂದ ಬಹಳಷ್ಟು ಒಂದು ಈ ಕೃಷಿಕರು, ಜನಸಾಮಾನ್ಯರು ಎಲ್ಲರಿಗೂ ತೊಂದರೆನೂ ಆಗ್ತದ. ಇವ ಈ ನಮ್ಮ ಬೆಳಗಾವಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿಯವರು ಅವರು ಆದಷ್ಟು ಬೇಗನೆ ಇದನ್ನು ಮುಗಿಸಬಹುದಾಗಿತ್ತು. ಯಾಕಂತಂದ್ರೆ ಶಿವಾನಂದ ಪಾಟೀಲ್ ಅವರು ಸಹಿತ ಸಚಿವರು ಇದಷ್ಟು ಬಹಳಷ್ಟು ಮೊದಲು ಹಿಡ್ಕೊಂಡು ನಾವು ಹೇಳ್ಕೋತ ಬಂದೀವಿ. ಬರೇ ಇಲ್ಲೇ ನಿಮ್ಮದು ಒಂದು ಇಲ್ಲೇ ಆಫೀಸ್ ಮಾಡಿಬಿಟ್ರ ಅಂತಂತಂದ್ರೆ ನಮ್ಮ ಬೆಳಗಾವದಲ್ಲಿ ಬರೀ ಇಬ್ಬರ ಇಬ್ಬರ ಇಬ್ಬರು ಜನ ಈ ಆಫೀಸ್ದಲ್ಲಿ ಇದ್ದಾರೆ. ಇದಕ್ಕೆ ನೂರಾರು ಸಂಖ್ಯೆಯೊಳಗೆ ಆಫೀಸ್ ಸ್ಟಾಪ್ ಆಗಬೇಕು. ಇಡೀ ನಮ್ಮ ಬೆಳಗಾವಿ ಮತ್ತು ಬಾಗಲಕೋಟದಲ್ಲಿ ಇರುವಂಥ ಎಷ್ಟು ಫ್ಯಾಕ್ಟ್ರಿಗಳವ, ಇಡೀ ರಾಜ್ಯದೊಳಗೆ ಅಷ್ಟು ಸರಿಸಮ ಅವ. ಅದ್ರ ಸಲುವಾಗಿ ಇವ್ರು ಕಿಂಚಿತ್ತು ಕ್ಯಾರೆ ಅನ್ನೋದ ಇವ್ರು ಮಾಡ್ಲಿಕತ್ತಾರ ಅಂತಂತಂದ್ರ ಇದನ್ನ ದಯವಿಟ್ಟು ಈ ರೀತಿ ಆಗಬಾರ್ದಾಗಿತ್ತು. ಈಗ ಒಂದೇನಂತಂದ್ರೆ ಏಳನೇ ತಾರೀಕಿದ್ರ ಒಳಗಾಗಿ ನಮ್ಮ ಸ್ನೇಹಿತರು ಹೇಳಿದ್ರು, ಏಳನೇ ತಾರೀಕು ಒಳಗಾಗಿ ಆಗಲಿದ್ರೆ ಸಂಪೂರ್ಣ ಬಂದ್ ಕರೆ ಬೆಳಗಾವಿ. ಆ, ನಾವು ಇವತ್ತಾಗಲಿ ಮತ್ತು ನಾಳೆಯೂ ಸಹಿತ ಪ್ರೆಸ್ ಮೀಟ್ ಮಾಡಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಹಾಗೂ ಎಲ್ಲ ಸಂಘಟನೆಗಳು ಆ, ಮತ್ತು ಯೂನಿಯನ್ ಯಾವ್ಯಾವ್ದು ಅದನ್ನ ಎಲ್ಲರಿಗೂ ಅವರಿಗೆ ಎಲ್ಲ ಅವರ ರಾಜ್ಯಾಧ್ಯಕ್ಷರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಅವ್ರದ್ದು ಒಂದು ಎಲ್ಲ ನಾವು ವಿಶ್ವಾಸ ತಗೊಂಡ ಇವ್ರು ಮೊದಲು ಹಿಡ್ಕೊಂಡು ಸಹಿತ ನಮಗೆ ಯಾವುದೇ ಒಂದು ಹೋರಾಟ ರೈತರದ ಇರಲಿ ಅಥವಾ ಯಾವುದೇ ಒಂದು ಸಮಸ್ಯೆ ಬಂದರೂ ಸಹಿತ ನಮಗೆ ಇವರ ಜೊತೆಗೂಡಿ ಇವ್ರು ನಮಗೆ ಕಾಯಮಾಗಿ ನಮಗೆ ಸಪೋರ್ಟ್ ಮಾಡ್ತಿದ್ರು. ಆದರೂ ಅವರ ನಮಗೆ ಇಲ್ರಿ ಈ ರೀತಿ ಆದ್ರೆ ನಮಗೆ ಅನುಕೂಲ ಆಗ್ತದ ಅಂತ ಹೇಳಿ, ಆ, ನಮ್ಗೆ ಅನುಕೂಲ ಆಗ್ತದ ಅನ್ನೋದಕ್ಕಿಂತನೂ ಇವರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಈ ರೀತಿ ನಮ್ಮ ರೈತರ ಮೇಲೆ ಈ ತರ ಮಾಡ್ತಾರಂತ ನಮ್ಮ ಅನ್ಸಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರದವರು ಯಾರು ಯಾಕೆ ಈ ರೀತಿ ಮಾಡ್ಲಿಕತ್ತಾರ, ಯಾಕೆ ಈ ರೀತಿ ಮಾಡ್ಲಿಕತ್ತಾರ ಅಂತಂದ್ರ ಫ್ಯಾಕ್ಟ್ರಿ ಮಾಲಕರ ಕೈಗೊಂಬೆನ ಈ ರಾಜ್ಯ ಸರ್ಕಾರ ಅಥವಾ ಈ ಕೇಂದ್ರ ಸರ್ಕಾರ. ಇವತ್ತ ಎಲ್ಲಾ ಕಡೆ ನೋಡಿರ್ಬೋದು, ಈಗ ಬಿ ಜೆ ಪಿ ಅವರು ಸಪೋರ್ಟ್ ಮಾಡ್ಲಿಕ್ಕೆ ಬರ್ಲಿಕತ್ತಾರ. ಅವರಿಗೆ ಇರುವಂತಹ ತಮ್ಮ ಒಂದು ಒಂದೇನು ನಿರಾಣಿ ಅವರಾಗಲ್ರಿ ಅಥವಾ ಕತ್ತಿ ಅವರಾಗಲ್ರಿ, ಕೋರೆ ಅವರಾಗಲ್ರಿ, ಸೌದಿ ಅವರು, ಈ ರೀತಿ ಎಲ್ಲ ಒಂದು ಬಿ ಜೆ ಪಿ ಸಪೋರ್ಟರ್ಸ್ ಮತ್ತು ನಾವು ಸಚಿವರಿದ್ದಂಥವ್ರು ಜಾರಕಿಹೊಳಿ ಬ್ರದರ್ಸ್ ಅವರಾಗಲ್ರಿ ಅಥವಾ ಒಂದು ಶಾಮನೂರ ಶಿವಶಂಕರ್ ಅವರು, ಹೆಬ್ಬಾಳ್ಕರ್ ಮೇಡಮ್ ಅವರಾಗ್ಲಿ, ಇವರೇ ಇರುವಂತ ಎಲ್ಲಾ ಫ್ಯಾಕ್ಟ್ರಿಗಳು ಯಾಕೆ ಇವ್ರ ರೇಟ್ ಹೆಚ್ಚು ಮಾಡ್ತಾ ಇಲ್ಲ ಅಂತಂತಂದ್ರ ಸರ್ಕಾರನು ಇವ್ರದ ಫ್ಯಾಕ್ಟ್ರಿಗಳು ಇವ್ರ ರೈತರನ್ನ ಸಂಪೂರ್ಣ ಕುತ್ತಿಗೆ ಹಚ್ಕುವಂತ ಕೆಲಸ ಒಟ್ಟು ಇವ್ರು ಮಾಡ್ತಾ ಇದ್ದಾರ. ರೈತರನ್ನ ಎಂದೂ ಬೆಳೆಗುಡುದಿಲ್ಲ. ಅದಕ್ಕಾಗಿ ಸ್ವಯಂ ಪ್ರೇರಣೆಯಿಂದ ಅಲ್ಲಲ್ಲಿ ಅಲ್ಲೆಲ್ಲ ಎಲ್ಲಾ ರೈತರು, ಎಲ್ಲಾ ಜನರು, ಈಗ ಬರೀ ಕಬ್ಬು ಬೆಳೆಗಾರಂತಿಲ್ಲ, ಎಲ್ಲಾ ಸಮೂಹದವರು ಎಲ್ಲಾ ಸ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತೆಲ್ಲ ಸೇರ್ಕೊಂಡಾರ. ಇದೊಂದು ದೊಡ್ಡ ಒಂದು ಪ್ರತಿಭಟನೆ ಕ್ರಾಂತಿ ಆಗ್ತದ. ದಯವಿಟ್ಟು ಇದನ್ನ ಉಸ್ತುವಾರಿ ಅವರಾಗಲ್ರಿ ಮತ್ತು ಸಚಿವರಾಗಲಿ ಇದನ್ನ ಆದಷ್ಟು ಬೇಗನೆ ಇದನ್ನ ದರ ಘೋಷಣೆ ಮಾಡಬೇಕು. ಅದು ಮೊದಲನೇ ಬಿಲ್ ಮೂರ್ ಸಾವಿರದ ಐದುನೂರು ರೂಪಾಯಿ ಘೋಷಣೆ ಆಗ್ಬೇಕಂತ ಈ ಸಂದರ್ಭದ ಹೇಳಿ ಎಲ್ಲರಿಗೂ ನನ್ನ ರೈತ ಬಾಂಧವರಿಗೆ, ಜನಸಾಮಾನ್ಯರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಆಯಾ ಯೂನಿಯನ್ ಅವರು ಯಾವುದೇ ಒಂದು ರಿಕ್ಷಾದವರಾಗಲ್ರಿ ಅಥವಾ ಮತ್ತು ಈ ವ್ಯಾಪಾರಸ್ಥರಾಗಲಿ, ಈ ಈ ಬೆಳಗಾವದ ಮಹಾನಗರ ಪಾಲಿಕೆ ಅಥವಾ ಬೆಳಗಾವ್ ಸಿಟಿ ನಾವೇನಂತೀವಿ, ಎಲ್ಲರೂ ಇದಕ್ಕೆ ಸ್ವಯಂ ಪ್ರೇರಣೆಯಿಂದ ನೀವು ಬಂದ್ ಮಾಡಿ, ಆಗ್ಲಿಲ್ಲ ಅಂತಂತಂದ್ರ ಇದನ್ನು ಬಂದ್ ಮಾಡಿ ನೀವು ಸಹಿತ ರೈತರ ಜೊತೆ ಅನ್ನದಾತರ ಜೊತೆ ಎಲ್ಲರೂ ಇದ್ದೀರಂತ ಈ ಮಾತನ್ನ ತಾವು ಕೇಳ್ಕೋತೀರಿ, ಕೇಳ್ತೀರಿ. ಅದಕ್ಕೆ ತಮಗ ನಾನು ಕೈ ಮುಗಿದು ನಿಮಗೆ ನಾವು ವಿನಂತಿ ಮಾಡ್ತೀನಿ. ಆ ಎಲ್ಲರೂ ಏಳನೇ ತಾರೀಕಿಗೆ ಏಳನೇ ತಾರೀಕಿಗೆ ಬಂದ್ ಮತ್ತು ನಾವು ಎಲ್ಲರಿಗೂ ನಾವು ಫೋನಿನ ಮುಖಾಂತರ ಅವರಿಗೆ ಕೇಳ್ಕೊಂಡು ಮತ್ತು ನಮ್ಮ ಅಧ್ಯಕ್ಷರು.